HDK ಆರೋಗ್ಯ ಸ್ವಲ್ಪ ಕೈಕೊಟ್ಟಿದೆ ಒಪ್ಪಿಕೊಂಡ ದೇವೇಗೌಡರು. ವಿದೇಶಿ ಡಾಕ್ಟರ್ ಬಂದು ಚೆಕ್ ಮಾಡಿದ್ರು ಅಂತ ಹೇಳಿದ ದೇವೇಗೌಡರು. ಇನ್ಮುಂದೆ ತೊಂದರೆ ಇಲ್ಲ, ರಾಜ್ಯಾದ್ಯಂತ ಧೂಳೆಬ್ಬಿಸಲು ತಯಾರಿ. ಎಸ್, ಬ್ರದರ್ ಈಸ್ ಬ್ಯಾಕ್. ದೆಹಲಿಯಲ್ಲಿ ಕೂತು ರಾಜಕೀಯ ಮಾಡ್ತಿದ್ದಂತಹ HD Kumaraswamy ಅವರ ಫೋಟೋವನ್ನು ಇತ್ತೀಚೆಗೆ ನೋಡಿದವರೆಲ್ಲರೂ ಹೇಳ್ತಿದ್ದಿದ್ದು, HDK ಅವರು ಯಾಕೋ ಮುಂಚಿನ ಥರ ಇಲ್ಲ, ಸ್ವಲ್ಪ ಏರುಪೇರಾಗಿದೆ ಆರೋಗ್ಯದಲ್ಲಿ ಅಂತ ಆತಂಕ ವ್ಯಕ್ತಪಡಿಸಿದ್ರು ಅಭಿಮಾನಿಗಳು. ಅದು ಹೌದು ಕೂಡ, ಒಂದು ಫೋಟೋ 100 ಕಥೆಯನ್ನ ಹೇಳುತ್ತೆ. ಹಾಗೆ HD Kumaraswamy ಅವರ ಇತ್ತೀಚಿನ ಭಾವಚಿತ್ರವನ್ನ ನೋಡಿದ್ರೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗಿರುವುದು ಗಮನಕ್ಕೆ ಬರ್ತಿತ್ತು. ಸಾಕಷ್ಟು ಅನುಮಾನಗಳ ಮೂಡಿಸಿದ್ದ HDK ರವರ ಆರೋಗ್ಯದ ವಿಷಯದಲ್ಲಿ ಈಗ ಮೌನ ಮುರಿದಿರುವ HD ದೇವೇಗೌಡರು ಪುತ್ರನ ಬಗ್ಗೆ ಸ್ವಲ್ಪ ಮನಬಿಚ್ಚಿ ಮಾತನಾಡಿದ್ದಾರೆ. HDK ಆರೋಗ್ಯದ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಂತಹ HD ದೇವೇಗೌಡರವರು ಕುಮಾರಸ್ವಾಮಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗಿದ್ದನ್ನ ಒಪ್ಪಿಕೊಂಡಿದ್ದಾರೆ. ಇನ್ನು ಕುಮಾರಸ್ವಾಮಿ ಆರೋಗ್ಯ ಸಮಸ್ಯೆದ ಬಗ್ಗೆ, ಮಗನ ರಾಜಕೀಯದ ಪ್ರವಾಸದ ಬಗ್ಗೆ ದೇವೇಗೌಡರು ಮನಬಿಚ್ಚಿ ಮಾತನಾಡಿದರು. ಮಾಜಿ ಪ್ರಧಾನಿ HD Deve Gowda ಅವರು JDS ಶಕ್ತಿ ಪ್ರದರ್ಶನದ ಕಾರ್ಯಕ್ರಮದಲ್ಲಿ HD ಕುಮಾರಸ್ವಾಮಿಯವರ ಬಗ್ಗೆ ಮಾತನಾಡಿದರು. ಈ ವೇಳೆ ಕುಮಾರಸ್ವಾಮಿ ಆರೋಗ್ಯದ ಬಗ್ಗೆ ಕೂಡ ಮಾತನಾಡಿದ ಅವರು, ರಾಜಕೀಯ ಪ್ರವಾಸ ಮಾಡಲು ಸಾಧ್ಯವಾಗಿರಲಿಲ್ಲ ಇಷ್ಟು ದಿನ ಕುಮಾರಸ್ವಾಮಿ ಅವರಿಗೆ, ಆದರೆ ಈಗ ಎಲ್ಲ ಸರಿ ಹೋಗಿದೆ. ವಿದೇಶದಿಂದ ಡಾಕ್ಟರ್ ಬಂದು ಕಂಪ್ಲೀಟ್ ಆಗಿ ಚೆಕ್ ಮಾಡಿದ್ದಾರೆ HD Kumaraswamy ಅವರನ್ನ. ಹಾಗಾಗಿ ಇನ್ಮುಂದೆ ರಾಜಕೀಯದಲ್ಲಿ ಮತ್ತೆ HD Kumaraswamy ಅವರು ಸೆಕೆಂಡ್ ಇನ್ನಿಂಗ್ಸ್ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿದ್ರು HD ದೇವೇಗೌಡರು. 4-5 ತಿಂಗಳುಗಳಿಂದ ಕುಮಾರಸ್ವಾಮಿ ಅವರು ಆರೋಗ್ಯದ ಕಾರಣದಿಂದ ರಾಜ್ಯ ಪ್ರವಾಸ ಮಾಡಿರಲಿಲ್ಲ. ಹಾಗಾಗಿಯೇ ದೆಹಲಿಯಲ್ಲೇ ಉಳಿದಿದ್ದಂತಹ HD Kumaraswamy ಅವರ ಆರೋಗ್ಯದ ಬಗ್ಗೆ ಹಲವಾರು ಜನ ಆತಂಕ ವ್ಯಕ್ತಪಡಿಸಿದ್ರು. ಅವರಿಗೆ ವೈದ್ಯರು ವಿಶ್ರಾಂತಿಯನ್ನು ತೆಗೆದುಕೊಳ್ಳುವಂತೆ ಸೂಚಿಸಿದ್ರು. ಅವರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಎದುರಾಗಿತ್ತು. ಆದರೆ ಈಗ ವೈದ್ಯರು ಅವರಿಗೆ ರಾಜಕೀಯ ಚಟುವಟಿಕೆಯಲ್ಲಿ ಭಾಗವಹಿಸಲು ಅನುಮತಿಯನ್ನ ನೀಡಿದ್ದಾರೆ ಅಂತ ದೇವೇಗೌಡರು ಹೇಳಿದ್ರು. ಕಳೆದ 4-5 ತಿಂಗಳುಗಳಿಂದ ರಾಜ್ಯವನ್ನೇ ಮರೆತಿದ್ದಂತಹ HD Kumaraswamy ಅವರು ರಾಜ್ಯದ JDSನ ಎಲ್ಲ ಜವಾಬ್ದಾರಿಗಳನ್ನ ಮಗ ನಿಖಿಲ್ ಕುಮಾರಸ್ವಾಮಿಗೆ ವಹಿಸಿದ್ರು. ಹಾಗಾಗಿ ದೆಹಲಿಯಲ್ಲಿಯೇ ಬೀಡುಬಿಟ್ಟಿದ್ದಂತಹ HD Kumaraswamy ಅವರು ರಾಜ್ಯವನ್ನ ಮರೆತು ಬಿಟ್ರ ಅಥವಾ ಕುಮಾರಸ್ವಾಮಿಯವರ ಆರೋಗ್ಯದಲ್ಲಿ ಅಂತ ಏರುಪೇರು ಏನಾಗಿದೆ ಅಂತ JDS ಕಾರ್ಯಕರ್ತರು ಆತಂಕಕ್ಕೆ ಒಳಗಾಗಿದ್ರು. ತಂದೆಯ ಆರೋಗ್ಯದ ಬಗ್ಗೆ ಈ ಹಿಂದೆ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಸ್ಪಷ್ಟೀಕರಣವನ್ನ ಕೊಟ್ಟಿದ್ರು. ಈಗ ಸ್ವತಃ HD ದೇವೇಗೌಡರು ಮಗನ ಆರೋಗ್ಯದ ಬಗ್ಗೆ ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಮೊನ್ನೆಯಷ್ಟೇ ರಾಜ್ಯಕ್ಕೆ ಆಗಮಿಸಿದಂತಹ HD Kumaraswamy ಅವರು ಜಾತಿ ಜನಗಣತಿಯ ವಿಷಯದಲ್ಲಿ ಒಕ್ಕಲಿಗರ ಸಭೆಯಲ್ಲಿ ಭಾಗವಹಿಸಿದ್ರು. ಸಭೆಯಲ್ಲಿ ಎಲ್ಲರೊಂದಿಗೆ ಲವಲವಿಕೆಯಿಂದ ಮಾತನಾಡುತ್ತಿದ್ದಂತಹ HD Kumaraswamy ಅವರು ತಮ್ಮ ಈ ಹಿಂದಿನ ಖದರನ್ನ ಮತ್ತೆ ತೋರಿಸಿದ್ರು. ಇದೇ ವೇಳೆ JDS ಪಕ್ಷವು ಬೆಂಗಳೂರಿನಲ್ಲಿ ತನ್ನ ಶಕ್ತಿಯನ್ನ ಮತ್ತೆ ಸಾಬೀತು ಮಾಡೋದಕ್ಕೆ ತಯಾರಿಯನ್ನು ನಡೆಸುತ್ತಿದೆಯಂತೆ. ಈ ನಿಟ್ಟಿನಲ್ಲಿ ಅಕ್ಟೋಬರ್ 12ರ ಭಾನುವಾರ ಬೆಂಗಳೂರು ನಗರದ JDS ಕಾರ್ಯಕರ್ತರ ಸಮಾವೇಶವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ಮೂಲಕ ಪಕ್ಷದ ಶಕ್ತಿಯನ್ನ ಪ್ರದರ್ಶಿಸಿ HD Kumaraswamy ಅವರಿಗೆ ಆ ಸಮಾವೇಶದ ಮೂಲಕ ವಿರೋಧಿಗಳಿಗೆ ತಕ್ಕ ಎಚ್ಚರಿಕೆಯನ್ನು ಕೊಡುವ ಚಿಂತನೆಯಲ್ಲಿ JDS ತೊಡಗಿದೆ. ಚುನಾವಣೆ ಬಂದಾಗ ನಮ್ಮ ಶಕ್ತಿ ಎಷ್ಟಿದೆ ಎಂಬುದು ಎಲ್ಲರಿಗೂ ತಿಳಿಯಲಿದೆ ಅಂತ HD ದೇವೇಗೌಡರು ಗುಡುಗಿದ್ರು.
ಸದ್ಯ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡಿರುವ ಜೆಡಿಎಸ್ ಪಕ್ಷಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರೇ ಆಸರೆ. ಒಂದು ದೊಡ್ಡ ಯುವ ಪಡೆಯನ್ನೇ ಹೊಂದಿರುವ ನಿಖಿಲ್ ಕುಮಾರಸ್ವಾಮಿ ಹಾಗೂ ಅವರ ಕಾರ್ಯಕರ್ತರು ರಾಜ್ಯಾದ್ಯಂತ ಈಗಾಗಲೇ ಎರಡೆರಡು ಬಾರಿ ಸುತ್ತಿ ಜನರ ನಾಡಿ ಮಿಡಿತವನ್ನ ಅರ್ಥ ಮಾಡಿಕೊಂಡಿದ್ದಾರೆ. ಹೀಗಾಗಿ ದೇವೇಗೌಡರು ಕೂಡ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಶ್ಲಾಘಿಸಿದ್ರು. ಅಪ್ಪನಂತೆ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ರಾಜ್ಯದಲ್ಲಿ ಪ್ರವಾಸವನ್ನ ಮಾಡಿ ಜೆಡಿಎಸ್ ಪಕ್ಷವನ್ನ ಒಂದು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ತುಂಬಾನೇ ಪ್ರಯತ್ನ ಮಾಡ್ತಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅಂತ ದೇವೇಗೌಡರು ನಿಖಿಲ್ ಕುಮಾರಸ್ವಾಮಿಯನ್ನ ಹೊಗಳಿದ್ರು. ಇದೇ ಅಕ್ಟೋಬರ್ 12ರಂದು ನಡೆಯಲಿರುವ ಕಾರ್ಯಕರ್ತರ ಸಮಾವೇಶವು ಜೆಡಿಎಸ್ಗೆ ಬಹಳ ಮಹತ್ವದಾಗಿದೆ. ಈ ಸಂದರ್ಭದಲ್ಲಿ ಪಕ್ಷದ ಒಗ್ಗಟ್ಟನ್ನ ಮತ್ತು ಚುನಾವಣೆಗೆ ಸಿದ್ಧತೆಯನ್ನ ಜೆಡಿಎಸ್ ಪಕ್ಷ ಎಷ್ಟರ ಮಟ್ಟಿಗೆ ಮಾಡಿಕೊಂಡಿದೆ ಅಂತ ಈ ಸಮಾವೇಶದ ಮೂಲಕ ರಾಜಕೀಯ ಎದುರಾಳಿಗಳಿಗೆ ತಕ್ಕ ಉತ್ತರ ಕೊಡಲು ನಿರ್ಧಾರ ಮಾಡಲಾಗಿದೆ. ದೇವೇಗೌಡರ ಅನುಭವ ಹಾಗೂ ನಿಖಿಲ್ ಕುಮಾರಸ್ವಾಮಿಯವರ ಯುವ ಪಡೆ ಹಾಗೂ HD ಕುಮಾರಸ್ವಾಮಿಯವರ ಕಾರ್ಯತಂತ್ರ ಈ ಮೂರನ್ನ ಒಳಗಿಸಿಕೊಂಡು ರಾಜ್ಯದಲ್ಲಿ ಜೆಡಿಎಸ್ ಅನ್ನ ಮತ್ತೆ ಪುಟಿದೇಳುವಂತೆ ಮಾಡಲು ಮಾಸ್ಟರ್ ಪ್ಲಾನ್ ರೂಪಿಸಲಾಗಿದೆಯಂತೆ. ಈಗಾಗಲೇ HD ಕುಮಾರಸ್ವಾಮಿಯವರ ಬತ್ತಳಿಕೆಯಲ್ಲಿ ಎರಡು ಅಸ್ತ್ರಗಳು ಕಾಂಗ್ರೆಸ್ ವಿರುದ್ಧ ರೆಡಿಯಾಗಿ ನಿಂತಿವೆ. ಒಂದು ಬಿಡದಿಯ ಟೌನ್ಶಿಪ್ ಯೋಜನೆ, ಮತ್ತೊಂದು ಜಾತಿ ಜನಗಣತಿ. ಈ ಎರಡು ಅಸ್ತ್ರವನ್ನು ಉಪಯೋಗಿಸಿಕೊಂಡು ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನು ಹಣಿಯೋದಕ್ಕೆ ಜೆಡಿಎಸ್ ಮತ್ತು HD Kumaraswamy ಅವರು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ತಮ್ಮ ರಾಜಕೀಯ ಎದುರಾಳಿ DK Shivakumar ಅವರನ್ನ ಬಿಡದಿಯ ಟೌನ್ಶಿಪ್ ವಿಷಯದಲ್ಲಿ ಮೊನ್ನೆಯಷ್ಟೇ ಪ್ರೆಸ್ ಮೀಟ್ ಮಾಡಿ ಹಿಗ್ಗಾಮುಗ್ಗಾ ಜಾಡಿಸಿದ್ರು. ಯಾವುದೇ ಕಾರಣಕ್ಕೂ ಬಿಡದಿಯ ಟೌನ್ಶಿಪ್ ಮಾಡೋದಕ್ಕೆ ಬಿಡೋದಿಲ್ಲ, ರೈತರ ಜಮೀನನ್ನ ಭೂಸ್ವಾಧೀನ ಮಾಡ್ಕೊಳ್ಳೋದಕ್ಕೆ ಬಿಡೋದೇ ಇಲ್ಲ ಅಂತ ಟೊಂಕ ಕಟ್ಟಿ ನಿಂತಿರುವ ಜೆಡಿಎಸ್ ಮತ್ತು HD Kumaraswamy ಅವರು ಕಾಂಗ್ರೆಸ್ ಸರ್ಕಾರ ಹಾಗೂ DK Shivakumar ವಿರುದ್ಧ ಸಮರವನ್ನೇ ಸಾರಿದೆ. ಕೇಂದ್ರದ ಸಚಿವರಾದ ನಂತರ ರಾಜ್ಯದ ಬಗ್ಗೆ ಅಷ್ಟೊಂದು ತಲೆ ಕೆಡಿಸಿಕೊಳ್ಳದ HD Kumaraswamy ಅವರು ಸಡನ್ ಆಗಿ ಉಪಮುಖ್ಯಮಂತ್ರಿ DK Shivakumar ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ, ಟೀಕಾ ಪ್ರಹಾರವನ್ನೇ ಮಾಡ್ತಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ DK Shivakumar ಅವರು HD ಕುಮಾರಸ್ವಾಮಿಗೆ ನನ್ನನ್ನು ಕಂಡ್ರೆ ಲವ್ ಅಂತ ಹೇಳಿದ್ರು. ಯಾವಾಗ ಬಿಡದಿಯ ಟೌನ್ಶಿಪ್ ವಿಷಯ ಪ್ರಚಲಿತದಲ್ಲಿ ಬಂತು, ಕುಮಾರಸ್ವಾಮಿಯವರು ಇದ್ದಕ್ಕಿದ್ದಂತೆ ವೈಲೆಂಟ್ ಆಗ್ಬಿಟ್ಟಿದ್ದಾರೆ. ಟೌನ್ಶಿಪ್ ಹೆಸರಿನಲ್ಲಿ ಏನೆಲ್ಲ ದಂಧೆ ನಡೀತಿದೆ ಅಂತ ನಂಗೆ ಗೊತ್ತಿದೆ, ಬಡ ರೈತರಿಂದ ಭೂಮಿ ಕಿತ್ಕೊಂಡು ಬೇಕಾದವ್ರಿಗೆ ಹಂಚಿಕೊಳ್ಳೋಕೆ ಹೊರಟಿದ್ದಾರೆ ಅನ್ನೋದು ಕುಮಾರಸ್ವಾಮಿಯವರ ಆರೋಪ. ಇನ್ನು ರಾಜ್ಯಕ್ಕೆ ಒಂದು ದೊಡ್ಡ ಕಂಬ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಂತಹ HD Kumaraswamy ಅವರಿಗೆ ಈ ಬಿಡದಿ ಅಸ್ತ್ರ ವರದಾನವಾಗಿದೆ. ಅದರಲ್ಲೂ ವಿಶೇಷವಾಗಿ ತಮ್ಮ ರಾಜಕೀಯ ಎದುರಾಳಿ DK Shivakumar ಅವರ ವಿರುದ್ಧ ಮತ್ತೆ ಅದೇ ಹಳೆ ಕದರ್ ತೋರಿಸೋದಕ್ಕೆ ಬಿಡದಿಯ ಅಸ್ತ್ರವನ್ನು ಉಪಯೋಗಿಸೋದಕ್ಕೆ HD Kumaraswamy ಅವರು ಸನ್ನದ್ಧರಾಗಿದ್ದಾರೆ. ಬಿಡದಿ ಟೌನ್ಶಿಪ್ ವಿಚಾರದಲ್ಲಿ ಏಟಿಗೆ ಎದುರೇಟು ಕೊಡೋದಕ್ಕೆ DK Shivakumar ಕೂಡ ಭರ್ಜರಿ ತಯಾರಿಯನ್ನೇ ನಡೆಸಿದ್ದಾರೆ. ರಿಯಲ್ ಎಸ್ಟೇಟ್ ಬಗ್ಗೆ ಅವರಿಂದ ಹೇಳಿಸಿಕೊಳ್ಳುವ ಅಗತ್ಯ ನನಗಿಲ್ಲ. ನಾನು ಬೆಂಗಳೂರಿನವನು, ನನ್ನ ಆಸ್ತಿ ಬೆಂಗಳೂರು ಜಿಲ್ಲೆಯಲ್ಲಿದೆ, ನಾನು ಹೊರಗಿನಿಂದ ಬಂದು ಜಮೀನು ತೆಗೆದುಕೊಂಡಿಲ್ಲ. ಕುಮಾರಸ್ವಾಮಿ ಅವರು ಈಗಲೂ ಕೂಡ ಅಧಿಕೃತವಾಗಿ ದೂರು ಕೊಟ್ಟರೆ ತನಿಖೆ ಮಾಡಿಸ್ಲಿ, ನನಗೆ ಬ್ರಾಹ್ಮಣರ ಜಮೀನು ಹೊಡೆಯುವಂತಹ ದರಿದ್ರ ಬಂದಿಲ್ಲ ಅಂತ DK Shivakumar ಅವರು ತಿರುಗೇಟನ್ನ ಕೊಟ್ಟರು HD Kumaraswamy ಅವರಿಗೆ. ಇನ್ನು ಈ ಇಬ್ಬರು ನಾಯಕರ ಬಿಡದಿ ಟೌನ್ಶಿಪ್ ವಿವಾದ ಎಲ್ಲಿವರೆಗೂ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಅಂದುಕೊಂಡಂತೆ ಬಿಡದಿಯ ಟೌನ್ಶಿಪ್ ಅನ್ನ ಮಾಡಿಯೇ ಮುಗಿಸ್ತೀನಿ ಅಂತ DK Shivakumar ಅವರು ಟೊಂಕ ಕಟ್ಟಿ ನಿಂತಿದ್ದಾರೆ. ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಬಿಡುವುದಿಲ್ಲ, ರೈತರ ಆಸ್ತಿಯನ್ನ ರಕ್ಷಣೆ ಮಾಡ್ತೀನಿ ಅಂತ ಟೊಂಕ ಕಟ್ಟಿ ನಿಂತಿದ್ದಾರೆ HD Kumaraswamy ಅವರು. ಇನ್ನು HD Kumaraswamy ಅವರು ಈ 4 ತಿಂಗಳ ತಮ್ಮ ಅನುಪಸ್ಥಿತಿಯಲ್ಲಿ JDS ಪಕ್ಷ ಹಾಗೂ JDS ಕಾರ್ಯಕರ್ತರಲ್ಲಿ ಯಾವುದೇ ಗೊಂದಲವಾಗದಂತೆ, JDS ಪಕ್ಷಕ್ಕೆ ಯಾವುದೇ ರೀತಿಯ ತೊಂದರೆ ಆಗದಂತೆ ತಮ್ಮ ಪುತ್ರನನ್ನ ಕಣಕ್ಕಿಳಿಸಿ ರಾಜ್ಯಾದ್ಯಂತ ಪ್ರವಾಸ ಮಾಡುವಂತೆ ಹೇಳಿದ್ರು. ಇದಕ್ಕೆ ತಕ್ಕಂತೆ ಪ್ರವಾಸ ಮಾಡಿದಂತಹ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯಾದ್ಯಂತ ಯುವಕರ ಪಡೆಯನ್ನೇ ಕಟ್ಟಿಕೊಂಡು ಧೂಳೆಬ್ಬಿಸಿದ್ರು. ಎಲ್ಲವನ್ನ ಕೂಡ ದೆಹಲಿಯಿಂದಲೇ ಕೂತು ಇನ್ಸ್ಟ್ರಕ್ಷನ್ ಕೊಡ್ತಿದ್ದಂತಹ HD Kumaraswamy ಅವರು ನಿಖಿಲ್ ಕುಮಾರಸ್ವಾಮಿಗೆ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಬೆನ್ನೆಲುಬಾಗಿ ನಿಂತಿದ್ರು. ಇನ್ನು HD ದೇವೇಗೌಡರು ಹಾಗೂ HD Kumaraswamy ಈ ಇಬ್ಬರು ಘಟಾನುಘಟಿ ನಾಯಕರುಗಳ ಯಾವುದೇ ನೇರ ಬೆಂಬಲ ಇಲ್ಲದೆ ರಾಜ್ಯದ ಜನರೊಂದಿಗೆ ಬೆರೆಯೋದಕ್ಕೆ ನಿಖಿಲ್ಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ರು HD Kumaraswamy ಅವರು. ಇದನ್ನ ಯಶಸ್ವಿಯಾಗಿ ಪೂರೈಸಿರುವ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯದ ಜನರ ಕಷ್ಟ ನಷ್ಟಗಳನ್ನ ಜನರ ಒಟ್ಟಿಗೆ ಬೆರೆತು ಅರಿಯುವ ಪ್ರಯತ್ನವನ್ನ ಮಾಡಿದ್ರು. ನಿಖಿಲ್ ಕುಮಾರಸ್ವಾಮಿ ಅವರ ಈ ಯಶಸ್ವಿ ಪಾದಯಾತ್ರೆ ಹಾಗೂ ರಾಜ್ಯಾದ್ಯಂತ ನಡೆಸಿದಂತಹ ಸಂಚಲನದ ಪ್ರವಾಸದಿಂದ ಹುಮ್ಮಸ್ಸುಗೊಂಡಿರುವ HD Kumaraswamy ಅವರು ನಾನಿಲ್ದೆ ಹೋದ್ರು JDS ಪಕ್ಷಕ್ಕೆ ನಿಖಿಲ್ ಕುಮಾರಸ್ವಾಮಿ ಸಾರಥಿಯಾಗಿ ನಿಲ್ಲಬಲ್ಲುವ ಧೈರ್ಯವನ್ನ ನಿಖಿಲ್ ಕುಮಾರಸ್ವಾಮಿ HDKಗೆ ಕೊಟ್ಟಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆ ನಡೆಯುವ ಸಾಧ್ಯತೆ ಇದೆ. ಹೀಗಾಗಿ HD ದೇವೇಗೌಡರು ಹಾಗೂ HD Kumaraswamy ಅವರು ಜೊತೆಯಾಗಿ ರಾಜ್ಯಾದ್ಯಂತ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಭರ್ಜರಿ ಜಯಗಳಿಸುವುದಕ್ಕೆ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ದಾರೆ. ಇನ್ನು ಮುಂದೆ ರಾಜ್ಯಕ್ಕೆ HD Kumaraswamy ಅವರು ಪದೇ ಪದೇ ಬರೋದಕ್ಕೆ ನಿರ್ಧಾರ ಮಾಡಿದ್ದಾರಂತೆ. ಇನ್ನು ರಾಜ್ಯದ ಬಗ್ಗೆ ಸ್ವಲ್ಪ ತಲೆ ಕೆಡಿಸಿಕೊಂಡಿರುವ HD Kumaraswamy ಅವರು ಶತಾಯಗತಾಯ ಮುಂದಿನ ಚುನಾವಣೆ ಹೊತ್ತಿಗೆ ಒಂದು ವೇಳೆ ಬಿಜೆಪಿ ಮೈತ್ರಿಯಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ JDS ಪಕ್ಷ ಅತಿ ಹೆಚ್ಚು ಸೀಟನ್ನ ಗೆಲ್ಲೇಬೇಕು ಅನ್ನುವ ಪಣವನ್ನ ತೊಟ್ಟಿದ್ದಾರೆ. ಇದರ ಬಗ್ಗೆ ನಿಮಗೇನನ್ಸುತ್ತೆ? ದೆಹಲಿಯಲ್ಲಿ ಕೇಂದ್ರ ಸಚಿವ ಸ್ಥಾನವನ್ನು ಹೊಂದಿರುವ HD Kumaraswamy ಅವರು ದೆಹಲಿ ರಾಜಕಾರಣದ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾ ಅಥವಾ ರಾಜ್ಯಕ್ಕೆ ಬಂದು JDS ಅನ್ನ ಮತ್ತೆ ಪುನಶ್ಚೇತನಗೊಳಿಸಬೇಕಾ? HD Kumaraswamy ಅವರು JDS ಮತ್ತು ರಾಜ್ಯಕ್ಕೆ ಅನಿವಾರ್ಯನ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.